ಈಗ ತಯ್ಯಾರ ದೇಯ ಆಕೆ ಅನ್ನ ಉಂಡವರಿಗೆ ಮುಕ್ತಿ ಮಾತ್ರ ಸಿಗೋದೇ ಆಮ್ಯಾಲ ಕೀರ್ತಿ ಬೆಳೀತ ದೇಯ ಅಂದ ಕಾಶಿ ಮನ ಅನಂತು ಅಂದನೆ ಗಾ ಸವಾಲು ಮಾಡಿ ಅನ್ನ ಕ್ಯಾಲಿ ಒಂದು ಯಾವ್ದೋ ಹಾಡಿದಲ್ಲ ತಮ್ಮ ಆದಿ ಬಾ ಹಾ ಹಾ ಇಲ್ಲ ಇಲ್ಲ ಆದಿ ಬ್ರಹ್ಮ ಬಾ

ನಿನ್ನ ಕೈಲಿ ನೀಡಲಿಲ್ಲ ದಾನ ಧರ್ಮ ಮಾಡಲಿಲ್ಲ ದಾನ ಧರ್ಮ ಮಾಡಲಿಲ್ಲ ನಿಂದ ನಿನಗ ಜಾಲ ಬಂದೆ ಮನೆಗೆ ಆಗಿದೆ ಮೋಲ ಮನೆಗೆ ले ले।, दुड़ी ले।, जिवा जिवा। दुड़ी नली, ले, पड़ी ले आगे भक्ति मुक्ति होगा ना बुढ़िया लगमान लाली बड़ा बकरीली बड़ी मुखरिया अरे हो अले बाकी आगे मुखरिया गया अरे होगा ना ಯಾಕಂದ್ರ ತಮ್ಮ ಲಯ ತುಂಬ ಅವನ ಲಯ ತುಂಬಿತ ಯಾರು ಯಾರ್ದು ಬರೋದಿಲ್ಲ ಬರುದಿಲ್ಲ ಲಯ ತುಂಬಿದೊಳಗ ಇದೇನೋ ಸುಮ್ ಸೂರ್ ಹೊರದತಿ ಲಕ್ಷ್ಮಣ ಇದ್ರ ಅವಂದ್ ಏನೇನು ಶಿವಾಯ ನಮ್ಮ ಒಳಗೆ ನಮ್ ಎದುರಿಗಿದ್ದಂದ್ರ ಅದಕ್ಕೆ ತಮ್ಮ ಎಲ್ಲಾ ಅದಕ್ಕೆ ಹೇಳತ್ಯಾರ ಕವಿಗಳು ದುಡಿ ಶಕ್ತಿಯಲ್ಲಿ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೇಳಿ ಭಾಗ್ಯ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ಬಾಳ ದೊಡ್ಡವ ಇನ್ನೊಂದು ಮಾತು ಹೇಳೇನ್ರಿ ಒಂದ ಉಳ್ದದ ಏನ್ ಸತ್ಯ ಇದ್ರ ಸತ್ತಾಳೆ ಕಣ್ಣಿನ ಮಾಯಿತ್ಯ ತೂತಿನ ಗಡಿಗೆ ಹೊಡೆದು ಅತ್ಯುತ್ತ ಸರಳ ಅಡಿ ಹೊರಗ ಕೂತಾಳ ಮಾಯಿ ಒಂದ್ ಮಾತ್ ಹೇಳ್ಯಾರ ಈ ಮಾತಿನೊಳಗ ಏನು ಮಾತ್ ಐತಿ ಅನ್ನುವಂತ ಮಾತಿನ ಮಾಣಿಕೆ ಇದ್ದಾವ ಮಾತ್ರ ತಿಳಿತದ ತೂತಿನ ಗಡಿಗೆ ಒಡೆದು ಅತ್ಯುತ್ತ ಹೊರಳಾಡಿ ಹೊರಗ ಕೂತಾಳ ಅಕ್ಕ ನಿನ್ನ ಮಾಯಿ ನೀವು ಹೆಣ್ಮಕ್ಳ ಎಟ್ಟು ಮಾಡ್ರು ಮುಡ್ಚಟ್ಟ ಗಡಿಗೆ ಇದ್ದಂಗ ಗಂಡಿನ ಸಮಾನ ಆಗಲಕ್ಕ ಬರಂಗಿಲ್ಲ ಒಂದ್ ಮಾತ್ ಹೇಳ್ರೋರು ಎಟ್ಟಾದ್ರೂ ಮಾತ್ರ ನೀ ಹೊರಗ ಕುಂಡ್ರಕಿ ನೀ ಹೆಂಗ ನನಗ ದೊಡ್ಡಕ್ಕಿ ಆಗತಿ ಅತ್ತ ಹೇಳ್ತಾನ ಇದು ಹೆಣ್ಮಕ್ಳಿಗೆ ಮೊದಲ ಪ್ರಥಮದೊಳಗೆ ಇದು ಗಣಮಗ ಇತ್ತು ಯಾರಿಗೆ ನಿಮ್ಮ ಇಂದ್ರ ದೇವಗಿತ್ತು ತಮ್ಮ ದೇವಲೋಕದಾಗ ಬಗಲಾಗ ಕೌಂದಿ ಕಟ್ಟುಕೊಂಡು ತಿರುಗುತ್ತಿತ್ತು ಹೌದೌದ್ರಿ ಬಗಲಾಗ ಹೋಗ್ತಿತ್ತು ಕೌಂದಿ ಕಟ್ಟುಕೊಂಡು ತಿರುಗುತ್ತಿತ್ತು ಏನತಾವಾಗ ಪಾರ್ವತಿ ಕೇಳುತ್ತ ಏನು ಬಗಲಾಗ ಕೌಂದಿ ಕಟ್ಟಕೊಂಡು ತಿರುಗಲಾಕತ ಹಿಂಗ್ಯಾಕಂದಳಕಿ ಯಾಕಂದ್ರ ವಿಶ್ವಕರ್ಮ ಮಾಡಿರುವಂತಹ ನನಗ ಪಾಪ ತಗೋಬೇಕಾಗ್ಯದ ಇವ್ವಾ ಅದಕ್ಕೆ ನನಗ ಬಾಂಧದು ಹೆಂಗ ಮಾಡ್ಲಿ ಅಂದಾಗ ಅವಾಗ ಹೇಳ್ತಾಳಕಿ ಏನತ್ತ ಇಪ್ಪತ್ತು ಮಳ ಸೀರೆ ಒಳಗ ಮುಚ್ಚಿ ಹೋಗ್ತತಿ ಕೊಟ್ಟು ಬಿಡಿದನ್ ಪಾಲ್ ಅಂದಾಗ ಅದಕ್ಕೆ ತಮ್ಮ ಮಾಡ್ತಾರು ಒಂದ ಪಾಲ್ ಆಗ್ಲಿಲ್ಲ ಅದು ನಾಕ ಭಾಗ ಮಾಡಬೇಕಾತು ಒಂದ್ ಭಾಗ ನೀರಿಗೆ ಹೋಯ್ತು ಒಂದ್ ಭಾಗ ಗಿಡಕ್ಕೆ ಗಿಡಕ್ಕೆ ಗಿ ಒಂದ್ ಭಾಗ ಭೂಮಿಗೆ ಹೋಯ್ತು ಭೂಮಿಗೆ ಹೋಯ್ತು ಇನ್ನೊಂದು ಭಾಗ ಹೆಣ್ಣಿಗೆ ಬತ್ತು ಹೆಣ್ಣಿಗೆ ಬತ್ತು ಹೆಣ್ಣಿನ ಬಿಟ್ಟರೆ ಇವು ಇನ್ನ ಮೂರ್ದ ಇವು ಎಲ್ಲ ಮುರ್ಚೆಟ್ಟ ಆಗತ್ತ ಭೂಮಿ ತೆಲೀ ಮೌ ಗಿಡ ಆಗ್ತದ ನೀರ್ ಆಗ್ತದ ಭೂಮಿ ಆಗ್ತದ ಹೆಂಗ ತಮ್ಮ ನೀರ್ ಹೆಂಗ ನೀರ ನೀರ ತೆರಿ ಹೊಡೆದ ಹೊಡದ ಹೊಡದ ದಂಡಿಗೆ ನರಿ ಗಟ್ಟ ಅಲ್ಲಿ ನೀರು ಮುಡ್ಚಟ್ಟ ಆಗ್ತದ ಏನ ಭೂಮಿಯೇ ಭೂಮಿ ಹಂಗ ತಮ ಭೂಮಿ ಸೌಳೆ ಏರ್ತೈತಿ ಅಂತ ಹೇಳ್ತಾರೆ ನೋಡು ಭೂಮಿ ಸೌಳೆ ಎಲ್ಲಿ ಏರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತದ ಏನ ಗಿಡ ಗಿಡ ಹಂಗ ಗಿಡ ಸಣ್ಣದಿದ್ದಾಗ ಇದಕ್ಕೆ ಏನ್ ಆಗಂಗಿಲ್ಲ ಏನು ಆಗಂಗಿಲ್ಲ ಗಿಡ ಜರಾನ ನೇಟಾಗಿ ನಿತ್ ಗಿಡದಾಗ ಅಂಟಾಗಿ ಸೋರ್ಲಾಕ್ ಚಾಲು ಮಾಡ್ತೈತಿ ಹೌದೌದು ಅಲ್ಲಿ ಗಿಡ ಮುಡ್ ಚಟ್ಟ ಆಗತೈತಿ ಏನ ತಿಂಗಳದಾಗ ಮೀದಿ ಹೆಣ್ಣ ಆಗತೈತಿ ಅಂತಲೇನ ಈ ಕಣದಾಳ ಬೀಜಗಳು ಅಂತ ಬೀಜಗಳು ಭೂಮಿ ತಲಿ ಮ್ಯಾಗ ಹುಟ್ಲಕ್ ಹತ್ತಾವ ಹುಟ್ಟಿ ಬರ್ಲತ್ತಾವ ಮತ್ ಹಾಕಿದ ಗಡಿಗೆ ಬಡದಿರ್ಲಿಕ್ಕದ್ರ ಇವ್ ಎಲ್ಲಿ ಬರ್ತಿದ್ದ ಇವ್ ಎಲ್ಲಿ ಬರ್ತಿದ್ದ ಕೆಬನ್ ಬುಟ್ಟಿ ಅಂದ ಕೆಬಣ್ ಬುಟ್ಟಿ ಅಂದ ಮಾ ಲಾಸ್ಟ್ ಪಾದ್ರೂ ಕೆಬಣ್ ಬುಟ್ಟಿನು ನಮದ ಏನು ಮಾಡ್ರು ಎಲ್ಲ ನಮ್ಮ ಎಲ್ಲ ನಮದ ತಮ್ಮ ಬಾಳ ಜಾಗನ್ಯ ಕಮ್ಮಿ ಅದೇ ಲಕ್ಷ್ಮಣ ರಾಮ ಭಾಳ ದೊಡ್ಡ ನಂದಿ ರಾಮ ಹೆಂಗ ದೊಡ್ಡಮ್ಮ ಆಗತಾನು ಯಾಕ ಬರೇ ಒಂದು ಅರಿವಿ ತೊಳೆ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತಿದ್ರಾಮ ಇದ್ ಹೆಂಗ ನನಗ್ ದೊಡ್ಡದಾಗತತಿ ದೊಡ್ಡ ಅರಿವಿ ತೊಳೆ ಅಗಸ ಕಟ್ಟಿ ಕುತ್ಕೊಂಡು ಮಾತಾಡಿದ ಏನಂದ ಬಿಟ್ಟು ಹೆಣ್ತಿನ ಅಲಕ ನಾ ಏನ ಸ್ವಟ್ ರಾಮನು ಅವ ಅಂದ ಇವ್ ಬಿಟ್ಟ ಬಿಟ್ಟ ಇವ್ ಬಿಟ್ಟ ಬಿಟ್ಟ ಯಾರಿಗೆ ಕಲಸಿರಿ ಇದ್ ಯಾವಾಗ್ರೆ ಅವ್ರಿ ಏನ್ರಿ ಅವ್ನ ಹಾಂ ಹೇಳಿ ಹ್ಯಾಂಡ್ರನ್ ಬಿಡುದು ಕಣದಾಳು ಊರಾಗಿರ್ಲಿ ಅದ ಈ ಕಡೆ ಕೊಟ್ಲಿಗಾರ ಬಿಡ್ತಮ್ಮ ಯಾಕಂದ್ರ ನಿನಗೆ ಒಂದ ಮಾತು ಕೇಳಿ ನಾನು ಕೃಷ್ಣ ಪರಮಾತ್ಮ ಅಂತ ಪರಮಾತ್ಮಗಾದ್ರೂ ಸೈತೀ ಬರೇ ಬ್ಯಾಡ ಬ್ಯಾಡ್ ಹೊಡಿಬೇಕಾದ್ರವ ಬ್ಯಾಡ ಅದವ್ ಬ್ಯಾರ ಯಾರ ಅಲ್ಲ ನೀ ಏನು ಮಾಡಿದಿ ಕರ್ಮ ಅದ ಕರ್ಮ ಬಂದ ನಿನಗ ಏನಾಗದ ರಾಮ ಅವತಾರ ಇದ್ದಾಗ ಮಾಡಿದಿ ದ್ವಾಪಾರದಾಗ ಬಂದು ಉಂಡೋದಿ ವಾಲಿ ಸುಗ್ರೀವತ್ ಹೇಳಿ ಇಬ್ರು ಅವಳಿ ಜವಳಿ ಅಣತರಿದ್ರು ಗಣಸರ ಗಣಸ್ರ ಜಗಳ ಆಡ್ತಿದ್ರು ಸುಗ್ರೀವ್ ಹೋಗಿ ರಾಮನ ಮುಂದೆ ಹೇಳದ ರಾಮ ನನಗ ಬಾಳ ಕಾಡ್ಲಕತ್ತ ನೋಡಪ್ಪ ನೀವ್ ಇಬ್ರು ಒಂದರ ಅದಿರಿ ಯಾವ ಏನು ಗೊತ್ತಾಗಂಗಿಲ್ಲ ಗೊತ್ತಾಗಂಗಿಲ್ಲ ನೀನು ಹಂಗಾವ್ ಸಂಗಾಟ ಯುದ್ಧಕ್ಕೆ ನಿಂದ್ರು ಮತ್ತ ವಾಲಿಕೊಳಗ ಒಂದು ಹೂವಿನ ಮಾಲಿ ಹಾಕು ಗಿಡದ ಮರಿಗಿ ನಿಂತ ಅವನು ಬ್ಯಾಟಿ ಅವನ ಎದಿಒಳಗ ಬಾಣ ಹೊಡೆದ ಮಗನ ಪ್ರಾಣ ತೆಗಿತು ನಂದ ಯಾವಾಗ ತ್ರುಗದಾಗ ಇದ್ದಾಗ ರಾಮ ಅವತಾರಿತ್ತ ನಿಂದು ರಾಮ ಇದ್ದಾಗ ಗಿಡದ ಮರಿಗೆ ನಿಂತ ಗಿಡದ ಮರಿಗಿ ನಿಂತ ಬಾಣ ಬಿಟ್ಟ ವಾಲಿ ಎದ್ಯಾಗ ಹೋಗಿ ನಟ್ಟಿತು ಯಾವ ರಾಮನ ಬಾಣ ಹೌದೌದ್ರಿ ಬಡದ ಮೇಲತ್ತ ರಾಮ ಹೋಗಿ ವಾಲಿ ತಿತ್ತ ವಾಲಿ ತಕ ನಿತ್ತ ವಾಲಿ ಒಂದು ಮಾತು ಹೇಳದ ಏನ್ ಹೇಳ್ತಾನು ರಾಮ ಈಗ ನಾನು ವಾಲಿ ಅದನಿ ಹೌದ್ರಿ ನಾವ್ ನಾವ್ ಅಣ್ತಂಬ್ರ ಜಗಳಾಡ್ಲಾತಿದ್ದೀವಿ ಮರಿಗಿ ನಿತ್ತ ನೀ ನನಗೆ ನನಗ ಹೊಡೆದವಿ ಮರಿಗಿ ನಿತ್ತ ನನಗೆ ನೀ ಬಾಣ ಬಿಟ್ಟಿ ಹೌದ್ರಿ ನಿನ್ನ ಕೈಯಾಗ ನನ್ನ ಪ್ರಾಣ ಹೋಗ್ಯದ ಹೋಗ್ಯದ ಇಲ್ಲಿ ರಾಮದಿ ನೀನು ರಾಮದಿ ಮುಂದೆ ದ್ವಾಪಾರಿಗದಾಗ ಹೋಗಿ ನಿಂದ ಕೃಷ್ಣನ ಅವತಾರ ಬರ್ತದ ಇಲ್ಲಿ ವಾಲಿನ ಆಗನೆ ಹೌದ್ರಿ ಬರೇ ಅಲ್ಲಿ ಕೇವಲ ಒಂದು ಬ್ಯಾಡ್ ಆಗಿ ಬರ್ತನ ತಂದವ ಏನಾತವಾಗ ಬರೇ ಕೇವಲ ಒಂದು ಬ್ಯಾಡ್ ಆಗಿ ಬರ್ತನ ನೀ ಹೆಂಗ ನನಗೆ ಬಾಣ ಹೊಡೆದ ನನಗ್ ಕೊಂದಿಲ್ಲೇ ಹಂಗ ಹಿಂಗ ನಿನಗಾದ್ರೂ ಬಾಣ ಹೊಡೆದ ನಿನ್ನ ಪ್ರಾಣ ತೆಗಿತನ ಅಂತ ಹೇಳಿ ತಳದಾಗ ವಚನ ಕೊಟ್ಟಿದ್ದವ ಹೌದ್ರಿ ಅದರ ಸಂಬಂಧ ಗಣಸರ ಗಣಸರ ಜಗಳಾಡಿ ವಾಲಿಗೆ ನಿಮ್ ರಾಮ ಹೊಡೆದ ರಾಮ್ ಹೊಡೆದ ಹೊಡೆದ್ರ ಹೊಡಿವಾರ್ಯಾಕರಿ ಮತ್ತೊಬ್ಬರ ಹ್ಯಾಂಡ್ರನ್ನ ಹೋದ್ ಮತ್ತೊಬ್ಬರಿಗೆ ಒಪ್ಸೇರಿ ಹೋ ಹೆಂಗ ಹಿಡಿದಗದ ಮಾಡ್ಬೇಡ್ರಿ ಇದು ಬಿಟ್ಟು ಬಿಡು ಎಲ್ಲಾ ಸುದ್ದಿ ತಿಳದ್ರ ರಾಮಾಯಣಿ ಬರೇ ಏಳು ವರ್ಷದ ಕೂರ್ಸಿದಾಗ ಭೂಮಿ ತೂಕದ ಬಾಣ ಎತ್ತಿ ನನ್ನ ತಾಯಿ ಸೀತಾದೇವಿ ಜನಕರಾಜನ ಮನಿಯೊಳಗ್ರಿ ಹತ್ತಿ ರಾವಣ ಇದ್ದಿ ಮುಗಿನಿಂದ ಬಾಯಿಂದ ಕೂಡ ರೀತಿತ್ತು ಯು ಸು ತಾಕತ್ತಾಗಿಲ್ಲ ನೀ ಹೆಂಗ ನನಗ ದೊಡ್ಡದಾಗತಿವ ನನ್ನ ತಂಗ್ಳು ತುಕುಡಿ ನೀ ಹೆಂಗ ನನಗ ದೊಡ್ಡದಾಗತಿ ದೊಡ್ಡ ನನಗ್ರೀ ದೊಡ್ಡ ಮತ್ತ ತಾಯಿ ಗಟ್ಟ ಫರ್ಕ್ ಅದ ತಂದಿಗೆ ಫರಕ್ ಅದ ತಾಯಿ ಋಣ ತೀರ್ಸ್ತನತ್ತ ಗಂಟು ಬಿದ್ದಿದೆ ಇಂತ ಮಗ ತಾಯಿ ಹೇಳ್ತಾಳ ಏ ಲಕ್ಷ್ಮಣ ಛತ್ತೀಸ್ ಕೋಟಿ ದೇವನ ದೇವತೆಯ ಕೈಲಿ ನನ್ನ ಋಣ ತೀರ್ಸುದಾಗಿಲ್ಲ ಮಗನ ನಿನಗ ಏನಾಗ್ತದೋ ನನ್ನ ಋಣ ತೀರ್ಸ್ಲಾಕಂದ್ರ ಈ ಮಗ ಕೇಳಲಿಲ್ಲ ಅವಾಗ ನೀವೇ ನಾ ಋಣ ತೀರ್ಸಾವ್ ಅವಾಗ ಹೇಳ್ತಾಳ ತಾಯಿ ಏನತ್ತ ಅತ್ತಮ ನಿನಗ ಜನ್ಮ ಕೊಟ್ಟ ಮೇಲೆ ನನಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ ಹೌದ್ರಿ ನಾನೊಂದು ಸ್ವಲ್ಪ ಕಾಶಿಗೆ ಹೋದ ತಗೊಂಡ ಬಾ ಇಷ್ಟನಾ ಇಷ್ಟೀವ ಮಗ ಏನ್ ಮಾಡ್ತಾನು ಇಟ್ಟ ನಾ ದೊಡ್ಡ ದಗದ ಹೇಳಿ ಏನ್ ಮಾಡ್ತಾನ ಜನ್ಮ ಕೊಟ್ಟಿರುವಂತ ತಾಯಿನ ಹೆಗಲ ಮ್ಯಾಗ ಹೊತ್ತ ಕಾಶಿಗೆ ತಗೊಂಡ ನಡದ ನಡದ ಕಾಶಿಗೆ ತಗೊಂಡ್ ಹೋಗ್ಬೇಕಾದ್ರ ಒಂದ್ ದಗದಾತು ತಮ್ಮ ಏನಾತಲ್ಲಿ ಕಿಲೋಮೀಟರ್ ಕೊಮ್ಮೆ ವಾಜ್ಯ ವಾಜ್ ಆಗಲಕ್ಕಳು ಜನ್ಮ ಕೊಟ್ಟಿರುವಂತ ತಾಯಿ ಹೌದೌದ್ರಿ ಕಿಲೋಮೀಟರ್ ಕಮ್ಮಿ ವಾಜ್ಯಾಗಲಾ ಕತ್ತಳು ಎಲ್ಲಿ ವಾಜ್ಯಾಗುತ್ತಾಳು ಅಲ್ಲಿ ಇಳಿಸ್ತಿದ್ದ ಮತ್ತೆ ಹೊರತಿದ್ದ ಹಿಂಗ ಒಮ್ಮೆ ಇಳಿಸುದು ಮತ್ತೊಮ್ಮೆ ಹೊರದು ಮಾಡ್ಕೊತ ಹೋಗಿ ಏನತು ಕಾಶಿಗೆ ಹೋದ ಮನೆಗೆ ತಂದ ತಾಯಿಗೆ ಕೇಳ್ತಾನೆ ಯವ ಏನತ ಕಾಸಿಗೆ ಹೋದ ತಗೊಂಡ ಬಂದ್ರ ಋಣ ಮುಟ ತಂದಿದ್ದೀಯಲ್ಲ ನಿನ್ನ ಕಾಶಿಗೆ ಹೋದ ತಗೊಂಡ ಬಂದ ನೀ ಋಣ ಮುಟ್ಟಿ ತನುತ್ತ ಕೇಳ್ದಾ ಹಾಾಾ ಅವಾಗ ಏನು ಹೇಳ್ತಾರೋ ಅವಾಗ ಹೇಳ್ತದ ತಾಯಿ ಏನು ಹೇಳ್ತಾರ ತಾಯಿ ಹಲೋ ಲಕ್ಷ್ಮಣಾ ಬರೇ ಕೇವಲ ಒಂದ ಕಾಶಿಗೆ ಹೋಗಿ ಬರಬೇಕಾದ್ರೆ ಹಾ ಕಿಲೋಮೀಟರ್ ಕೊಮ್ಮಿ ನಾನು ವಾಜ ಜಾಗಂಟ್ಲೇ ನಾನು ನೀ ಇಳಿಸಿ ಹಾದ್ರೇ ವಾಜ ಜಾಗಂಟ್ಲೇ ಕಿಲೋಮೀಟರ್ ಕೊಮ್ಮಿ ಹಾಾಾ ಆದ್ರೆ ನಾ ಹಂಗ್ ಮಾಡಿಲ್ಲ ಮಗನ ನಿನಗೆ ಹಾ ಹಂಗ್ ತಾಯಿ ಏನು ನನ್ನ ಗರ್ವದೊಳಗೆ ಒಮ್ಮೆ ನಿನ್ನ ಹೊತ್ತನಿಲ್ಲ ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಏನ್ ಮಾಡ್ಯಾರು ಭೂಮಿ ತೆಲಿ ಮ್ಯಾಗ ಇಳಿಸೇನಿ ಹೌದೌದ್ರಿ ಮತ್ತ ಜೋರ್ ಕರ್ತು ತಮ್ಮ ಹೆಂಗ ಇವ್ ನನ್ನ ಕಿಲೋಮೀಟರ್ ಕೊಮ್ಮೆ ಇಳಿಸಿದಂಗ ಇವನ ಇವ್ ನನ್ನ ಹೊಟ್ಟೆ ಆಗಿದ್ದಾಗ ನಾನು ತಿಂಗಳ ಇಳಿಸಿದ್ದೆ ಅಂದ್ರೆ ಇವನ ಇವ್ ಬರ್ತಿದ್ದ ನೀಲಿ ಹಾಡ್ಲಾಕ ಬರ್ತಾನ ಹಾಡ್ಲಾಕ ಇವನು ಗೋರಿ ಮ್ಯಾಗ ಕರಿಕಿ ಬೆಳಿತಿತ್ತು ಸಣ್ಣ ಇನ್ಕ ನೀ ಮಾಡಿರೋ ದಗದ ನಾ ಮಾಡಿದ್ನಂದ್ರ ಸುಮಾಕಿ ಬಿಡಬಾರ್ದಾಗಿತ್ತು ಏನ್ ಮಾಡ್ಬೇಕಾಗಿತ್ತು ಇದನ್ನ ಹೊಟ್ಟೆ ಅಂದ್ ಇಲ್ಲ ಎಲ್ಲ ಕುತ್ತಿಗೆ ಮ್ಯಾಗ ಕಾಲ್ ಕೊಟ್ಟ ಸಾತ್ ಬಂದತಿ ಹೇಳ್ಬೇಕಾಗಿತ್ತು ಗುಡಿ ಶಕ್ತಿ ಅಲಿ ಅಲಿ ಪಡೆ ಮುಕ್ತಿ ಅಲ್ಲಿ ಗೋ ಗಡಿ

ನಮ್ಮ ಹುಡುಗ ಏನ್ ಹೇಳ್ತಾನಪ್ಪ ಅಂದ್ರಿ ಯವ್ವ ನೀ ಡಪ್ಪು ಬಾರ್ಸಾಡ ಏನ್ರಿ ಜರ ಚಾರ್ ನೆಪ್ಪಿನ ಹೋಗಿ ಚುಚ್ಚಿ ಸೇಫ್ಟಿ ಕಾಗಿ ಚಾರನಿ ಕೊಟ್ಟದ ಯಾವ್ದಾರಲ್ಲ ಚಾರ್ ನೆಪ್ಪಿನ ಬಾರನಿ ಕೆಲಸ ಮಾಡಿತೀವ ಎಲ್ರಿ ಅಂತ ಅನುಭವ ಶಾಲೆ ಅರ್ಥ ಮಾಡಿ ಅರ್ಥ ಮಾಡಿ ಹೇಳುದೇವ ಮಾಡಿ